ಹೊನ್ನಾವರದ ಹೊಳೆಗದ್ದೆ ಬಳಿ ಕಾರೊಂದು ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದಿದ್ದು, ಅದೃಷ್ಟವಶಾತ್ ಸಣ್ಣ ಪುಟ್ಟ ಗಾಯಗಳಿಂದ ಪ್ರಯಾಣಿಕರು ಪಾರಾದ ಘಟನೆ ನಡೆದಿದೆ.
ಹೊನ್ನಾವರದ ಹೊಳೆಗದ್ದೆ ಬಳಿ ಇರುವ ಬಡಗಣಿ ಸೇತುವೆ ಸಮೀಪದಲ್ಲಿ ಕಾರೊಂದು ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದಿದೆ. ಮೂಲಗಳ ಪ್ರಕಾರ ಕಾರು ಸ್ಕಿಡ್ ಆಗಿ ಪಕ್ಕದಲ್ಲಿದ್ದ ಹಳ್ಳಕ್ಕೆ ಬೀಳ್ತಿತ್ತು. ಆದರೆ ಅಲ್ಲೇ ಇದ್ದ ಸಿಮೆಂಟಿನ ವಾಟರ್ ಪೈಪ್ ತಡೆಗೋಡೆಯಂತೆ ಸಿಕ್ಕಿದೆ. ಹೀಗಾಗಿ ಹೆಚ್ಚಿನ ಅನಾಹುತ ಸಂಭವಿಸಿಲ್ಲ. KA 90 MN 7367 ನಂಬರ್ನ ಈ ಕಾರು ಮಂಗಳೂರಿನಿಂದ ಕುಮಟಾಕ್ಕೆ ಬರುತ್ತಿತ್ತು. ಈ ವೇಳೆ ಹೊಳೆಗದ್ದೆ ಬಳಿ ಸ್ಕಿಡ್ ಆಗಿ ಪಲ್ಟಿಯಾಗಿದ್ದು, ಟೋಲ್ಗೇಟ್ ಸಿಬ್ಬಂದಿಗಳು ಮತ್ತು ಸ್ಥಳೀಯರು ಕಾರಿನಲ್ಲಿದ್ದಂತಹ ಪ್ರಯಾಣಿಕರನ್ನ ಮೇಲೆತ್ತಿದ್ದಾರೆ. ಒಂದು ವೇಳೆ ವಾಟರ್ ಪೈಪ್ ಇಲ್ಲದೇ ಇದ್ದಿದ್ರೆ ಕಾರು ಹಳ್ಳಕ್ಕೆ ಬಿದ್ದು ಭಾರೀ ದುರ್ಘಟನೆ ಸಂಭವಿಸುತ್ತಿತ್ತು. ವಿಶ್ವ, Nudisiri news, Honnavar.